ನಮಸ್ಕಾರ, ವಿಡಿಯೋ ಓಪನ್ ಮಾಡಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣ್ತಿರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಇವತ್ತಿನ ನಮ್ಮ ಮೊಟ್ಟ ಮೊದಲನೆಯ ಪ್ರಶ್ನೆ, ಹುಡುಗಿಯರ ಕೆಳಗಿನ ತೂತಿಗೆ ಉಗುಳು ಹಚ್ಚಿ ಕೆಲವರು ಮಾಡುತ್ತಾರೆ, ಏಕೆ ಮಾಡುತ್ತಾರೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ, ಅವರದ್ದು ಇನ್ನೂ ರಸ ಬಿಟ್ಟಿರುವುದಿಲ್ಲ, ಹಾಗಾಗಿ ಮಾಡಲು ಸರಿ ಹೋಗುವುದಿಲ್ಲ, ಹಾಗಾಗಿ ಅದಕ್ಕೆ ಉಗುಳು ಹಚ್ಚಿ ಮಾಡಲು ಮುಂದಾಗುತ್ತಾರೆ. ನಮ್ಮ ಮುಂದಿನ ಪ್ರಶ್ನೆ, ಹುಡುಗಿಯರು ಕೆಳಗಿನ ತೂತನ್ನ ಮಾಡುವಾಗ ಏಕೆ ಅಗಲ ಮಾಡಿಸಿಕೊಳ್ಳುತ್ತಾರೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ, ಇನ್ನು ಒಳಗಡೆ ರಾಡು ಒಳಗೆ ಹೋಗಲಿ ಎಂದು ಹಾಗೆ ಅಗಲ ಮಾಡಿಸಿಕೊಂಡು ಮಾಡಿಸಿಕೊಳ್ಳುತ್ತಾರಂತೆ. ನಮ್ಮ ಮುಂದಿನ ಪ್ರಶ್ನೆ, ಹುಡುಗಿಯರಿಗೆ ಮಾಡುವ ಮೊದಲು ಎಣ್ಣೆ ಏಕೆ ಹೊರಗಡೆ ಬರುತ್ತದೆ? ಇದಕ್ಕೆ ಸರಿಯಾದ ಉತ್ತರ, ಹುಡುಗರ ರಾಡು ಒಳಗಡೆ ಸುಲಭವಾಗಿ ಹೋಗಿ ಬಂದು ಬರಲು ಹಾಗೆ ಮೊದಲು ಬರುತ್ತದೆ. ನಮ್ಮ ಮುಂದಿನ ಪ್ರಶ್ನೆ, ಹುಡುಗಿಯರ ತೂತಿಗೆ ಮೊದಲ ಬಾರಿ ಟಚ್ ಮಾಡಿದಾಗ ಏನಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ, ಮೊದಲ ಬಾರಿ ಟಚ್ ಮಾಡಿದಾಗ ಮೈ ಜುಮ್ಮೆಂದು ಕರೆಂಟ್ ಪಾಸ್ ಆದ ಹಾಗೆ ಆಗುತ್ತದೆ. ನಮ್ಮ ಮುಂದಿನ ಪ್ರಶ್ನೆ, ಹುಡುಗಿಯರಿಗೆ ಮಾಡುವ ಮೊದಲು ಬರುವ ರಸವನ್ನು ಕುಡಿದರೆ ಏನಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ, ಇನ್ನು ಮಜಾ ಜಾಸ್ತಿ ಮಾಡುವ ಆಸೆ ಜಾಸ್ತಿ ಆಗುತ್ತದೆ. ಓಕೆ ಫ್ರೆಂಡ್ಸ್, ನಮ್ಮ ಪ್ರಶ್ನೆಗಳು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಕೆಳಗಡೆ ಕಾಣ್ತಿರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ.